ಎಲ್ರಿಗೂ ಕೂಡ ಜೈ ಶ್ರೀರಾಮ್. ಕರ್ನಾಟಕ ಕಂಡ ಅಥವಾ ಕನ್ನಡ ಸಿನಿಮಾ ರಂಗ ಕಂಡಂತಹ ಧೀಮಂತ ಹೃದಯವಂತ ಅಂತ ಯಾರಾದರೂ ಇದ್ದರೆ ಅದು ಒಬ್ಬರೇ ಒಬ್ಬರು. ಬಹುಶಃ ಭಾರತೀಯ ಸಿನಿಮಾ ರಂಗದಲ್ಲಿ ಒಬ್ಬ ನಟ ಇಷ್ಟೊಂದು ಅವಮಾನ ತಿರಸ್ಕಾರವನ್ನು ಅನುಭವಿಸಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಅವರನ್ನು ಇಂಡಿಯನ್ ಸಿನಿಮಾದ ಫಿನಿಕ್ಸ್ ಅಂತ ಕರೆಯೋದು. Yes, he is the definition of acting, he is the definition of beauty, he is the definition for the humbleness. ಹೌದು, ಕನ್ನಡ ಸಿನಿಮಾ ರಂಗದ ಏಕಮಾತ್ರ ಯಜಮಾನ, ಏಕಮಾತ್ರ ಸಿಂಹ, ಏಕಮಾತ್ರ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ, ಅಭಿಮಾನಿಗಳ ಪ್ರೀತಿಯ ದಾದ. ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾನು ಯಾರ್ದಾರ ಅಭಿಮಾನಿಯಾಗಿದ್ದರೆ ಅದು ವಿಷ್ಣುದಾದ ಅವರದ್ದು ಮಾತ್ರ. ಯಾಕೆ ಅಂತ ಕೇಳಿದರೆ ಅದಕ್ಕೆ ಮೊದಲ ಕಾರಣ ಅವರ ವ್ಯಕ್ತಿತ್ವ, ಅದು ಮೇರು ವ್ಯಕ್ತಿತ್ವ. ಇವರು ಅಜಾತ ಶತ್ರು. ಇವರಿಗೆ ಹಲವಾರು ಶತ್ರುಗಳಿದ್ದಾರೆ. ನನಗೆ ಈಗಲೂ ಕೂಡ ಅರ್ಥ ಆಗ್ತಾ ಇಲ್ಲ ಈ ಶತ್ರುತ್ವ ಅವರ ವಿರುದ್ಧ ಯಾಕೆ ಅಂತ ಹೇಳೋದು ನನಗೆ ಈಗ ಕೂಡ ಅರ್ಥ ಆಗ್ತಾ ಇಲ್ಲ. ನಾನು ನೋಡಿದ ಮೊದಲ ವಿಷ್ಣು ಸರ್ ಅವರ ಮೂವಿ ಯಾವುದು ಕೇಳಿದರೆ ಸೂರ್ಯವಂಶ. ಬಹುಶಃ ನಾನು ಆಗೊಂದು ನಾಲ್ಕು ಅಥವಾ ಐದನೇ ಕ್ಲಾಸಲ್ಲಿ ಕಲಿತಾ ಇದ್ದೇನಷ್ಟೇ. ಮೊದಲೆಲ್ಲ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸಿ ಡಿ ಡಿ ವಿ ಡಿಗಳ ಕಾಲ. ಆ ಸಮಯದಲ್ಲಿ ಈ ಸಿನಿಮಾವನ್ನು ನಾನು ಸಾಧಾರಣವಾಗಿ ನಾಲ್ಕರಿಂದ ಐದು ಸಲ ಅಂತೂ ಖಂಡಿತವಾಗಿ ನೋಡಿದ್ದೇನೆ. ಹಾಗೆ ನಿಧಾನವಾಗಿ ಅವರ ಸಿನಿಮಾವನ್ನು ನಾನು ನೋಡಲಿಕ್ಕೆ ಶುರು ಮಾಡಿದೆ. ಹೀಗೆ ವರ್ಷ ವರ್ಷ ಹೋದಾಗೆ ಅವರ ಬಗ್ಗೆ ಹೆಚ್ಚು ಸಿನಿಮಾಗಳನ್ನು ನೋಡಲಿಕ್ಕೆ ಶುರು ಮಾಡಿದೆ. ಅದೇ ರೀತಿ ಅವರ ಹೆಚ್ಚು ಇನ್ಫಾರ್ಮೇಷನ್ ನನಗೆ ಸಿಗಲಿಕ್ಕೆ ಶುರು ಆಯಿತು. ಆದ್ದರಿಂದ ಅವರು ಅನುಭವಿಸಿದಂಥ ಕಷ್ಟಗಳಿರ್ಬೋದು, ಅವಮಾನಗಳಿರ್ಬೋದು, ಈ ಎಲ್ಲ ಕಥೆಗಳು ಕೂಡ ಅವರನ್ನು ನನ್ನ ಅಭಿಮಾನಿಯನ್ನಾಗಿಸಿತು. ನನ್ನ ಅಭಿಪ್ರಾಯದ ಪ್ರಕಾರ ವಿಷ್ಣು ಸರ್ ಅವರೊಬ್ಬರು ದುರಂತ ನಾಯಕ. ಯಾಕೆ ಅಂತ ಕೇಳಿದರೆ ಅವರು ಕನ್ನಡ ಸಿನಿಮಾಕ್ಕೆ ಕೊಟ್ಟ ಕೊಡುಗೆಗಳು ಅಪಾರ, ಅದರಲ್ಲಿ ಯಾವ ಸಂಶಯಗಳು ಕೂಡ ಬೇಡ. ಆದರೆ ಅದರ ಬದಲು ಅವರಿಗೆ ಏನಾದರೂ ಸಿಕ್ಕಿದರೆ ಅದು ಸಿಕ್ಕಿದರೆ ಇದಕ್ಕಿಂತ ಮುಂಚೆ ಸಿಗ್ತಾ ಇದ್ದದ್ದು ಈಗಲೂ ಕೂಡ ಸಿಗ್ತಾ ಇರೋದು ಯಾವುದು ಕೇಳಿದರೆ ಅದು ಅವಮಾನ ಮತ್ತು ತಿರಸ್ಕಾರ ಮಾತ್ರ. ಇದು ನಿಜವಾದ ವಿಷ್ಣುವರ್ಧನ್ ಸರ್ ಅವರ ಅಭಿಮಾನಿಗಳಿಗೆ ಖಂಡಿತವಾಗಿ ಅರ್ಥ ಆದೀತು ಅಂತೇಳಿ ನಾನು ಅಂದ್ಕೊಳ್ತೇನೆ. ಅವರು ಅನುಭವಿಸಿದಂಥ ಕಷ್ಟಗಳ ಬಗ್ಗೆ ನಾನು ಸಪರೇಟಾಗಿ ಹೇಳಬೇಕಾಗಿಲ್ಲ, ಎಲ್ರಿಗೂ ತಿಳಿದಿರೋದು. ಅದರಲ್ಲಿ ಮೇಯ್ನಾಗಿ ಬರುವಂಥದ್ದು ರಾಜ್ಕುಮಾರ್ ವರ್ಸಸ್ ವಿಷ್ಣು ಸರ್ ಅವರ ವಿವಾದ ಇನ್ನೂ ಕೂಡ ತಣೆದಿಲ್ಲ. ಯಾವಾಗೆಲ್ಲ ವಿಷ್ಣುವರ್ಧನ್ ಸರ್ ಅವರ ಹೆಸರು ಬರ್ತದೆ ಈ ವಿವಾದಗಳು ಬರ್ತಾನೆ ಇರ್ತದೆ. ಅದಾದ ನಂತರ ಅವರ ಬಂಧನ ಸಿನಿಮಾದ ಯಶಸ್ಸನ್ನು ಕೂಡ ಅವರಿಗೆ ಸರಿಯಾಗಿ ಅನುಭವಿಸಲಿಕ್ಕಾಗಲಿಲ್ಲ. ಈ ಮನುಷ್ಯ ಎಷ್ಟೆಲ್ಲ ಅನುಭವಿಸಿದ ಅಂತೇಳಿ ಅದನ್ನು ಪದಗಳಲ್ಲಿ ವರ್ಣನೆ ಕೂಡ ಮಾಡಲಿಕ್ಕಾಗೋದಿಲ್ಲ. ಅವರ ಮದುವೆಯ ಸಮಯದಲ್ಲೂ ಕೂಡ ಅವರಿಗೆ ಇದೇ ರೀತಿಯಾದಂಥ ತೊಂದರೆಗಳನ್ನು ಕೊಟ್ಟಿದ್ದರು. ಈ ಎಲ್ಲ ಕಿರಿಕಿರಿಯಿಂದ ಕನ್ನಡ ಸಿನಿಮಾದಲ್ಲಿ ನಾನಿನ್ನು ನಟನೆ ಮಾಡೋದಿಲ್ಲ ಅಂತೇಳಿ ಹೊರಟವರು ಆಮೇಲೆ ಮತ್ತೆ ಅವರು ವಾಪಸ್ ಫಿನಿಕ್ಸ್ ಆಗಿಯೇ ಬಂದದ್ದು. ಇವರು ಜೀವಂತ ಇದ್ದಷ್ಟು ದಿನ ಬೇಕು ಅಂತಲೇ ಇವರ ವಿರುದ್ಧ ಏನು ವಿವಾದವನ್ನು ಸೃಷ್ಟಿ ಮಾಡ್ತಾನೇ ಇದ್ದರು. ಬಹುಶಃ ವಿಷ್ಣು ಸರ್ ತೀರಿ ಹೋಗುವಾಗ ನಾನು ಸೆಕೆಂಡ್ ಪಿ ಯು ಅಲ್ಲಿ ನಾನು ಸ್ಟಡಿ ಮಾಡ್ತಾ ಇದ್ದೆ. ನಾನು ಸಾಧಾರಣವಾಗಿ ಆ್ಯಕ್ಟರ್ಗಳು ಅಥವಾ ಸಾಧಾರಣವಾಗಿ ಎಲ್ಲ ಹಾಗೆಲ್ಲ ಕಣ್ಣೀರು ಹಾಕೋದಿಲ್ಲ, ಬಟ್ ಬಟ್ ಈ ಮನುಷ್ಯ ಮಾತ್ರ ತೀರಿ ಹೋಗುವಾಗ ನಿಜವಾಗಿ ನನಗೆ ತುಂಬ ಬೇಜಾರಾಯಿತು. ಆ ದಿವಸ ನಾನು ಬಂದು ಟಿ ವಿಯ ಎದುರು ಇಡೀ ಸಿನಾರಿಯೋವನ್ನು ನಾನು ರಾತ್ರಿಯವರೆಗೆ ನಾನು ನೋಡಿದ್ದೇನೆ. ಯಾವಾಗ ಇವರ ಆಪ್ತರಕ್ಷಕ ಸಿನಿಮಾವನ್ನು ನಾನು ನೋಡ್ತೇನೆ ಆಗ ಆಟೋಮೆಟಿಕ್ಕಾಗಿ ನಾನು ಏನು ಇಮೋಷನ್ ಆಗ್ತೇನೆ. ಯಾಕೆಂತ ಹೇಳಿದರೆ ಮೇ ಬಿ ಇದು ಅವರ ಲಾಸ್ಟ್ ಸಿನಿಮಾ ಅಂತ ಆಗಿರ್ಬೋದು, ಅಥವಾ ಅವರ ಲಾಸ್ಟ್ ಟೈಮಲ್ಲಿ ಅವರನ್ನು ಸ್ಕ್ರೀನಲ್ಲಿ ನೋಡೋದು ಅಂತ ಸಹ ಇರ್ಬೋದು. ಇವರು ಕನ್ನಡದ one of the true legend ಅಂತೇಳಿ ಹೇಳ್ಬೋದು. ಇನ್ನು ಆ್ಯಕ್ಟಿಂಗ್ ವಿಷಯಕ್ಕೆ ಬಂದರೆ one of the best from the Kannada industry, ಇದನ್ನು ನಾನು ಸಪ್ರೇಟಾಗಿ ಹೇಳಬೇಕು ಅಂತೇಳಿಲ್ಲ. ಆ್ಯಕ್ಷನ್ ಇರ್ಬೋದು, ಕಾಮಿಡಿ ಇರ್ಬೋದು, ಡ್ರಾಮಾ ಇರ್ಬೋದು, ಲವರ್ ಬಾಯ್ ಇರ್ಬೋದು, ಪೌರಾಣಿಕ ಇರ್ಬೋದು, ಇತಿಹಾಸ ಇರ್ಬೋದು, ಹೀಗೆ ಯಾವ ರೋಲ್ಗಳನ್ನು ಕೊಟ್ಟರೂ ಕೂಡ ಅದಕ್ಕೆ ಸೈ ಇವರು. ಅದು ಅವರು ಬಂಧನ, ಕರ್ಣ, ಸೂರ್ಯವಂಶ, ಬೆಟ್ಟಪ್ಪ, ಆಪ್ತಮಿತ್ರ, ಹೀಗೆ ಎಷ್ಟೋ ಸಿನಿಮಾಗಳಲ್ಲಿ ಅವರೆಷ್ಟೋ ವೇರಿಯೇಷನ್ಸನ್ನು ನಾವು ನೋಡಿ ಮೈ ಮರೆತಿದ್ದೇವೆ. ಕನ್ನಡ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ನಂತರ ಬರುವ ಯಾವುದಾದ್ರೂ ಒಂದು ಹೆಸರಿದ್ದರೆ ಅದು ಒಂದೇ ಒಂದು ಹೆಸರು, ಅದು ವಿಷ್ಣುವರ್ಧನ್. ಸೊ ಅಲ್ಲಿ ಯಾವ ಕನ್ಫ್ಯೂಷನು ಇಲ್ಲ, ಇವರಿಗೆ ಯಾವ ಯಾವರು ಕೂಡ ಪರ್ಯಾಯ ಅಂತ ಹೇಳಿ ಇಲ್ಲ. ಒಬ್ಬರೇ ಒಬ್ಬರು ವಿಷ್ಣುವರ್ಧನ್ ಇಡೀ ಕನ್ನಡ ಕನ್ನಡ ಚಿತ್ರರಂಗಕ್ಕೆ, ಅದೇ ರೀತಿ ಕರ್ನಾಟಕಕ್ಕೆ. ಸೊ ಇದು ಇವರಿಗೆ ಒಂಥರ Tribute ನಾನು ಕೊಡ್ತಾ ಇದ್ದ ಹಾಗೆ. ಸೊ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ಪಾರ್ಟಲ್ಲಿ ನಾನು ದಾದಾ ಅವರ top ten movies, my favourite movies of Vishnuvardhan ನಾನು ಮಾಡಲಿಕ್ಕಿದ್ದೇನೆ. ನೀವು ವಿಷ್ಣುವರ್ಧನ್ ಅವರ ಅಭಿಮಾನಿಯಾಗಿದ್ದರೆ ಲೈಕ್ ಮಾಡಿ, ಅದೇ ರೀತಿ ಒಂದು ಕಮೆಂಟ್ ಮಾಡಿ, ಅದೇ ರೀತಿ ಈ ವಿಡಿಯೋವನ್ನು ಆದಷ್ಟು ಆದಷ್ಟು ಶೇರ್ ಮಾಡಿ. ಅಲ್ಲಿಯವರೆಗೆ ಎಲ್ರಿಗೂ ಕೂಡ ಹರ ಹರ ಮಹಾದೇವ್.